Chikkamagaluru ನಗರಸಭೆ ಅಧ್ಯಕ್ಷೆಯಾಗಿ ಶೀಲಾ ದಿನೇಶ್ ಅವರು ಅಧಿಕಾರ ವಹಿಸಿಕೊಂಡ ಬೆನ್ನಲ್ಲೇ ಫೀಲ್ಡ್ಗೆ ಇಳಿದಿದ್ದಾರೆ. ಸ್ವಚ್ಛತೆಗೆ ಮೊದಲ ಆದ್ಯತೆ ಕೊಡೋದಾಗಿ ಮೊನ್ನೆಯಷ್ಟೇ ಹೇಳಿದ್ರು. ಇಂದು ಬೆಳ್ಳಂಬೆಳಗ್ಗೆ ಪೌರ ಕಾರ್ಮಿಕರ ಜೊತೆಗೂಡಿ ಅಧ್ಯಕ್ಷೆ ಸ್ವಚ್ಛತಾ ಕಾರ್ಯದಲ್ಲಿ ಭಾಗಿಯಾಗಿದ್ರು. ಸ್ವಚ್ಛತೆ ಜೊತೆಯಲ್ಲಿ ಅಭಿವೃದ್ಧಿ ಆಗಬೇಕಾಗಿದ್ದು, ಹೀಗಾಗಿಯೇ ಜೆಡಿಎಸ್ ಸದಸ್ಯೆಗೆ ನಗರಸಭೆ ಅಧ್ಯಕ್ಷೆಯಾಗೋದಕ್ಕೆ ಬಿಜೆಪಿ ಹಾಗೂ ಕಾಂಗ್ರೆಸ್ ಸಹಕಾರ ನೀಡಿದ್ದಾರೆ. ರಾಜ್ಯದಲ್ಲೇ ನಂಬರ್ 1 ನಗರಸಭೆ ಮಾಡೇ ತೀರ್ತೀವಿ ಅಂತ ವಿಧಾನ ಪರಿಷತ್ ಸದಸ್ಯ SL Bhojegowda ಹೇಳಿದ್ದಾರೆ.
ನಗರಸಭೆ ಅಂತೇಳಿದರೆ ಮೊದಲು ಸ್ವಚ್ಛತೆಗೆ, ಕುಡಿಯೋ ನೀರಿಗೆ, ರಸ್ತೆ ಚರಂಡಿಗೆ ಇಂಪಾರ್ಟೆನ್ಸ್ ಕೊಡಬೇಕಾದಂಥದ್ದು. ಇಲ್ಲಿ ಹಾಲಿ ಅಧ್ಯಕ್ಷರು ಶೀಲಾ ದಿನೇಶ್ ಅವರು ಇದ್ದಾರೆ, ಮಾಜಿ ಅಧ್ಯಕ್ಷರು ರಂಗಣ್ಣವರಿದ್ದಾರೆ, ನಮ್ಮೆಲ್ಲ ಕೌನ್ಸಿಲರ್ಗಳೆಲ್ಲ ಇದ್ದಾರೆ. ಇಲ್ಲಿ ಯಾಕೆ ನಗರದಲ್ಲಿ ಭಾಳ ಪ್ರಮುಖವಾಗಿ ಜನರು ಕೇಳೋದು ಸ್ವಚ್ಛತೆ, ಕುಡಿಯೋ ನೀರು, ಬೀದಿ ದೀಪ, ಚರಂಡಿ, ಇಷ್ಟನ್ನೇ ಕೇಳೋದು. ಬೇರೆ ಏನು ಅವ್ರೇನು ಕೇಳೋದು, ಅಷ್ಟೈಶ್ವರ್ಯ ಕೇಳೋದಿಲ್ಲ. ಇಷ್ಟನ್ನು ನಾವು ಆ ಫಂಡ್ ಇಲ್ಲ, ಈ ಫಂಡ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಇದೆಲ್ಲ ನಮ್ಮ ಲಿಮಿಟಲ್ಲಿ ಇರ್ತಕ್ಕಂಥ ಸಿಬ್ಬಂದಿಯಲ್ಲೇ ಮಾಡೋಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಆರ್ಥಿಕ ಪರಿಸ್ಥಿತಿಯಿಂದ ಉತ್ತಮವಾದ ರೋಡ್ ಮಾಡಬೇಕು, ಒಳ್ಳೆ ಫುಟ್ಪಾತ್ ಮಾಡಬೇಕು, ಇನ್ನೊಂದು ವ್ಯವಸ್ಥೆ ಮಾಡಬೇಕಂದ್ರೆ ಸ್ವಚ್ಛತೆ ಮಾಡೋಕ್ಕೇನು ಅಂತ ಏನು ಬೇಕಾದ್ದೇನು ಇಲ್ಲ. ಆದರೆ ನಮ್ಮ ಇರ್ತಕ್ಕಂಥ ಸಿಬ್ಬಂದಿಲೇ ಮಾಡಿ ತೋರಿಸ್ಬೋದು. ಅದಕ್ಕೆ ನಾನು ನಗರಸಭೆಗೆ ಅಧಿಕಾರಿಗಳು, ಕಮಿಷನರು ಎಲ್ಲ ಇದ್ದಾರೆ, ಅವರಿಗೆಲ್ಲ ಹೇಳಿದೆ. ನಾವು ಮೊನ್ನೆ ಮೊನ್ನೆ ಅಧ್ಯಕ್ಷರಾಗಬೇಕಾದ್ರು ಹೇಳಿದೆ, ನೋಡಮ್ಮ ಫಸ್ಟು ಸ್ವಚ್ಛತೆಗೆ ಆದ್ಯತೆ ಕೊಡಿ, ಪ್ಲಾಸ್ಟಿಕ್ ಈ ಊರಲ್ಲಿ 100ಕ್ಕೆ 100 ಇರಬಾರ್ದು, ಜನರನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡಿ, ನಮ್ಮ ಕಮಿಟ್ಮೆಂಟ್ ಬೇಕು. ನಮ್ಮ ನಗರಸಭೆ ಸಿಬ್ಬಂದಿ ಅದರವೆಲ್ಲ ಭಾಳ ಸ್ಟ್ರಿಕ್ಟಾಗಿ ಇಂಪೋಸ್ ಮಾಡಬೇಕು. ಆಮೇಲೆ ಭಾಳ ಮುಖ್ಯವಾಗಿ APMC ಮಾರುಕಟ್ಟೆ ಇರ್ಬೋದು, ನಮ್ಮ ಮಾರುಕಟ್ಟೆ, ಜನ ದಿನ ಓಡಾಡೋ ಮಾರುಕಟ್ಟೆಯಲ್ಲಿ ಆ ಹಣ್ಣು, ಹೂವು, ತರಕಾರಿ ಎಲ್ಲ ಕಟ್ಟೆ ಮೇಲೆ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು. ಕಟ್ಟೆ ಕೆಳಗಟ್ಟೆ ಇಟ್ಟರೆ ಅದು ಗಲೀಜು ಬೇರೆ, ಆ ಜನ ಓಡಾಡೋ ಜಾಗದಲ್ಲಿ ಅಲ್ಲಿ ಇಟ್ಟು ವ್ಯಾಪಾರ ಮಾಡ್ತಕ್ಕಂಥದ್ದು, ಇದಕ್ಕೆಲ್ಲ ಕಡಿವಾಣ ಹಾಕಬೇಕು. ಇದೆಲ್ಲ ಯಾವುದು ದುಡ್ಡನ್ನು ಅವಲಂಬಿಸಿರ್ತಕ್ಕಂಥ ಕೆಲಸಗಳಲ್ಲ. ಹಾಗಾಗಿ ಹೆಚ್ಚು ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡ್ತಕ್ಕಂಥ ವಿಚಾರದಲ್ಲಿ ಮಾನ್ಯ BJPಯ ಎಲ್ಲ ಸದಸ್ಯರು, ಕಾಂಗ್ರೆಸ್ಸಿನ ಎಲ್ಲ ಸದಸ್ಯರು, ನಮ್ಮ ಶಾಸಕರಾಗಿರ್ತಕ್ಕಂಥ ತಮ್ಮಯ್ಯನವರು, CT ರವಿಯವರು ಎಲ್ಲರೂ ಒಟ್ಟುಗೂಡಿ ಕೆಲಸ ಮಾಡ್ತೀವಿ ಇದಕ್ಕೆ. ಅದೇ ನಾನು ಒಬ್ಬರೇ ಬಂದು ಇಲ್ಲಿ ಅಧ್ಯಕ್ಷತೆ ಬಂದಿದ್ದು, ನನ್ನ ಮನೆ ವಾರ್ಡ್ ಈ ಕಡೆ ಜಾಗದಲ್ಲಿ ಇಲ್ಲಿ walking path, DC office, SP office, court ಎಲ್ಲ ಇರೋದ್ರಿಂದ ಇಲ್ಲಿ ಇಂಪಾರ್ಟೆಂಟ್ ಜಾಗಗಳೆಲ್ಲ ಓಡೋದ್ರಿಂದ ಸ್ವಲ್ಪ ಸ್ವಚ್ಛತೆಗೆ ಆದ್ಯತೆ ಕೊಡಿ, ಇಲ್ಲಿ ಪ್ರಾರಂಭ ಮಾಡಿ ಅಂತ ಹೇಳಿದ್ದೀನಿ. ಈ ಪ್ರಾರಂಭ ನಿಲ್ಲೋದಿಲ್ಲ. 9 ತಿಂಗಳು ಇವರು ಅಧಿಕಾರ ಅವಧಿ ಇದೆ. 9 ತಿಂಗಳಲ್ಲಿ ನಿತ್ಯ ನಿರಂತರವಾಗಿ ಬೆಳಿಗ್ಗೆ 5:30 ಗಂಟೆಗೆ ಎದ್ದು ಎಲ್ಲರ ಅಟೆಂಡೆನ್ಸ್ ತಗೊಳ್ಳೋ ಮುಖಾಂತರ ಈ ಕೆಲಸ ನಿರಂತರವಾಗಿ 9 ತಿಂಗಳು ನಾವು ಅಧಿಕಾರದಲ್ಲಿರೋ ತನಕ ನಡಿಬೇಕು ಅಂತದ್ದು ನನ್ನ ಅಭಿಲಾಷೆ ಇದೆ. ಅದು ಸಂಪೂರ್ಣವಾದ ಸಹಕಾರವನ್ನು ಎಲ್ಲ ಸದಸ್ಯರಲ್ಲೂ ಕೋರ್ತೀವಿ. ನಾನು, CT Ravi, ತಮ್ಮಯ್ಯನವರು ಒಟ್ಟುಗೂಡಿ ಒಂದಿನ ಡ್ರೈವ್ ಮಾಡ್ತೀವಿ ಈ ಊರನ್ನ, ಈ ಸಿಟಿಯನ್ನು ಡ್ರೈವ್ ಮಾಡಿ ಈ ಪಕ್ಷದ ಇಲ್ಲಿ ಪಕ್ಷ ವಿಚಾರ ಬರೋದಿಲ್ಲ. ನಾವೆಲ್ಲರೂ ಕೂಡ ನಗರದ ಅಭಿವೃದ್ಧಿ ದೃಷ್ಟಿಯಿಂದ ಕೆಲಸ ಮಾಡ್ತೀವಿ, ಸಾರ್ವಜನಿಕವಾಗಿ ತೋರಿಸ್ಕೊಡ್ತೀವಿ, ಮಾದರಿ ಮಾಡಿ ತೋರಿಸ್ಬೇಕು.
ಅಂತೇಳಿ ಅಂದರೆ ಮೂರು ಪಕ್ಷಗಳು ಒಟ್ಟಾಗಿ ಒಬ್ಬರು ಅಧ್ಯಕ್ಷನ ಆಯ್ಕೆ ಮಾಡಿದ್ದಾರೆ.
ಯಾಕೆಂದರೆ ಏನು ಅದು ಇತಿಹಾಸ ಮಾಡಿ ತೋರಿಸ್ತೀವಿ, ಮಾಡಿ ಇತಿಹಾಸ ಆಗಿದೆ. ಈಗ ಮೂರು ಪಕ್ಷಗಳು ಒಟ್ಟಿಗೆ ಸೇರಿ ಆಗಿ ಮಾಡಿರೋದು.
ಎಸ್
ಜೊತೆಗೆ ಇದಕ್ಕೆ ಸ್ವಚ್ಛತೆ ಅದೇ ಅಭಿವೃದ್ಧಿ ವಿಚಾರದಲ್ಲೂ ಮೂರು ಜನ ಒಟ್ಟಿಗೆ ಕೆಲಸ ಮಾಡ್ತಕ್ಕಂಥದ್ದು. ನಾನು ನಗರಸಭೆ ಅಧ್ಯಕ್ಷ ಆಗಬೇಕಲ್ಲ, ಎಸ್.ಎಂ. ಕೃಷ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಇದ್ದರು. ಆಗ ಎರಡನೇ ಸ್ಥಾನ ನನಗೆ ಕೊಟ್ಟಿದ್ದು, ಉಡುಪಿ ಮೊದಲನೇ ಸ್ಥಾನದಲ್ಲಿ ಬಂದಿತ್ತು, ಎರಡನೇ ಸ್ಥಾನಕ್ಕೆ ಇದು ಬಂದಿತ್ತು ಅಭಿವೃದ್ಧಿಯಲ್ಲಿ.
ಎಸ್ ಸರ್.
ಆವಾಗ ಸ್ವಚ್ಛತೆ ವಿಚಾರದಲ್ಲಿ ಬೇರೆ ವಿಚಾರ, ಅದನ್ನು ಮೊದಲನೇ ಸ್ಥಾನಕ್ಕೆ, ರಾಜ್ಯದಲ್ಲಿ ಮೊದಲನೇ ಸ್ಥಾನಕ್ಕೆ ಈ ನಗರಸಭೆ ಮುಂದಿನ ಇದು ಇಯರ್ ಎಂಡಲ್ಲಿ ಮೊದಲನೇ ಸ್ಥಾನಕ್ಕೆ ಬರ್ತಕ್ಕಂಥ ಪ್ರಯತ್ನದಲ್ಲಿ ನಾವು ಮೂರು ಜನ ಶಾಸಕರು ಸೇರಿ ಕೆಲಸ ಮಾಡ್ತೀವಿ.
ತುಂಬ ಖುಷಿ ಆಗ್ತಾಯಿದೆ. ನಾನು ನಿನ್ನೆನೇ ಹೇಳಿದ್ದೆ, ನಾನು ಅಧಿಕಾರ ವಹಿಸ್ಕೊಂಡಾಗ ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ಕೊಡ್ತೀನಿ ಅಂತ. ಅದೇ ರೀತಿ ಇವತ್ತು ನಮ್ಮ ಪೌರ ಕಾರ್ಮಿಕರು ಎಲ್ಲ ಬಂದು ನನಗೆ ಸಾಥ್ ಕೊಟ್ಟಿದ್ದಾರೆ. ನಮ್ಮ ನಾಯಕರಾದಂಥ ಭೋಜೇಗೌಡರು ಕೂಡ ಇದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ನನಗೆ ಭಾಳ ಸಂತೋಷ ಆಗಿದೆ.
ಈ ಜೋಶು ಮುಂದೆನೂ ಕೂಡ ಹಿಂಗೆ ಇರುತ್ತಾ ಅಂತ ಇರುತ್ತಾ?
ಹಿಂಗೆ ಇರುತ್ತೆ. ಇರುತ್ತೆ. ಎಲ್ಲ ಕೌನ್ಸಿಲರ್ಸ್ಗಳು ಒಟ್ಟಿಗೆ ಕೆಲಸ ಮಾಡಲಿಕ್ಕೆ ಇಷ್ಟಪಡ್ತೀವಿ.
ಈಗಾಗಲೇ ನಮ್ಮ ನಾಯಕರಾದ SL Bhojegowda ಹೇಳಿರೋ ರೀತಿಯಲ್ಲಿ ಪ್ಲಾಸ್ಟಿಕ್ ಮುಕ್ತ ನಗರ ಮಾಡಬೇಕು ಅಂತಕ್ಕಂಥದ್ದು ಒಂದು ಯೋಜನೆ ಇದೆ ನಮಗೆ. ಅದರ ಜೊತೆಯಲ್ಲಿ ಇಂದಿನಿಂದ ಕಸಮುಕ್ತ ನಗರ ಯೋಜನೆ ಅಂಥೇಳಿ ಇವತ್ತಿನಿಂದ ಚಾಲನೆ ಕೊಟ್ಟಿದ್ದೀವಿ. ಈ ಕಸಮುಕ್ತ ನಗರಕ್ಕೆ ನಮ್ಮೆಲ್ಲ ಪೌರ ಕಾರ್ಮಿಕರು ಕೈ ಜೋಡಿಸಿದ್ದಾರೆ ನಮ್ಮೊಟ್ಟಿಗೆ, ನಮ್ಮ ಶಾಸಕರು ನಮ್ಮೊಟ್ಟಿಗಿದ್ದಾರೆ, ವಿಧಾನ ಪರಿಷತ್ ಸದಸ್ಯರು ನಮ್ಮೊಟ್ಟಿಗಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಡೀ ನಗರವನ್ನು ಸ್ವಚ್ಛತೆ ಮಾಡೋ ಹಿನ್ನೆಲೆಯಲ್ಲಿ ಎಲ್ಲರಿಗೂ ಕೂಡ ಆರೋಗ್ಯಕರ ಪರಿಸರ ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಅಭಿಲಾಷೆ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.